ಅಂಬಿಕಾ, ಮಗು ಅಂಬಿಕಾ, ಬೇಗನೆ ಹೊರಗಡೆಗೆ ಬಾರಮ್ಮ. ನಿನಗಾಗಿ ನಿನ್ನ ಗೆಳತಿಯರು ದೇವರ ಗುಡಿಯಲ್ಲಿ ದಾರಿ ಕಾಯ್ತಾರಮ್ಮ. ಬೇಗನೆ ಮದುಮಗಳಾಗಿ ಶೃಂಗರಿಸಿಕೊಂಡು ಹೊರಗೆ ಬಾರಮ್ಮ. ಅಂಬಿಕಾ, ಬೇ ಅಂಬಿಕಾ, ನಾನು ಕರೆಯತ್ರ ಕೇಳ್ತಾ ಇಲ್ಲಮ್ಮ ನಿನಗೆ. ಬೇಗನೆ ಬಾರಮ್ಮ ಅಂಬಿಕಾ. ಎಂತ ಅನಾಹುತ ಮಾಡಿಕೊಂಡಿ ಮಗಳೇ, ಎಂತ ಅನಾಹುತ ಮಾಡಿಕೊಂಡಿ ಅಮ್ಮ. ಮದುವೆಗೆ ಬಂದ ಜನರಿಗೆ ನಾನೇನೆಂದು ಉತ್ತರ ಕೊಡಲಮ್ಮ? ಮಗು ಅಂಬಿಕಾ, ನೀ ಮೆಚ್ಚಿದ ನಿನ್ನ ಮಾವನೊಂದಿಗೆ ಮದುವೆ ಮಾಡಿಕೊಳ್ಳಲು ನಿನ್ನ ಮನಸ್ಸು ಒಪ್ಪಲಿಲ್ಲವೇನವಮ್ಮ? ಒಪ್ಪಲಿಲ್ಲ. ಇಲ್ಲ, ಈ ನಿನ್ನ ಎತ್ತಪ್ಪ ನಿನಗೇನಾದರೂ ಮೋಸ ಮಾಡಿದ.
ಪ್ರೀತಿ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದಿರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದಿರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದರೆ ಮದುವೆಯ ಮೊದಲೇ ದಿನವೇ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ಒಂದು ನಡೆದೋತು ಅಪ್ಪಾಜಿ. ಮನೆಯಲ್ಲಿ ನೀವ್ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ್ ಧಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾ ತಪ್ಪಂತ ತಿಳಿದು ನಾನಿವತ್ತು ಆತ್ಮಹತ್ಯೆ ಮಾಡಿಕೊಂಡೆ. ಇದು ನಿಮ್ಗೆ
ಹೋಗಬೇಕಾದ ನನ್ನ ಮಗಳನ್ನು ಸ್ಮಶಾನಕ್ಕೆ ಕಳಿಸಿದ್ಯಾ ಮಾತೇಶ್? ನಿನ್ನ ಎಲ್ಲ ಗಂಗಾ, ಒಂದೇ ಹೆಜ್ಜೆ ಮುಂದಿಟ್ಟರೆ ನನ್ನ ಹಾನಿ ಆಗಿದೆ ನಿನಗೆ. ದಯವಿಟ್ಟು ಮುಂದೆ ಬರಬೇಡಿ.
ಯಾಕೋ ರುದ್ರ, ಏನಾಗಿದೆ ನಿನಗೆ? ನಮ್ಮನ್ನ ಕಂಡರೆ ಅಂತವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಬೊಗಳುತ್ತಿರುವೆಯಲ್ಲ, ಯಾಕೆ, ಏನಾಗಿದೆ ನಿನಗೆ?
ಹುಚ್ಚಿಡಿದಿದೆ ನನಗೆ. ಎತ್ತರ ಏಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದಿರಲ್ಲ, ಅದಕ್ಕ ಕಿತ್ತು ತಾಳಲಾರದೆ ಹುಚ್ಚನಾಗಿದ್ದೇನೆ.
ಅಂದ್ರೆ ನೀನ್ ಹೇಳುವ ಮಾತು ನಮ್ಗೆ ಅರ್ಥವಾಗಲಿಲ್ಲ. ನಮ್ಮನ್ನು ಕಂಡ್ರೆ ಗೌರವದಿಂದ ಮಾತನಾಡುತ್ತಿರುವ ನೀನು ಇವತ್ತು ಏಕವಚನದಲ್ಲಿ ಮಾತಾಡ್ತಾ ಇದ್ದಿಲ್ಲ. ಏನಾಗಿದೆ ನಿನಗೆ? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ. ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳು,
ನಿನ್ನ ಮಗಳು ಏನಾಗಿದೆ ನಿನ್ನ ಮಗಳಿಗೆ?
ನನ್ನ ಮಗಳು ನನ್ನ ಮಗಳಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ರುದ್ರ, ಏನ್ ಹೇಳ್ತಾ ಇದ್ದೀಯೋ ನೀನು? ಏನ್ ಹೇಳ್ತಾ ಇದ್ದೀಯ?
ಸತ್ಯದಲ್ಲಿ ಸತ್ಯ, ಸತ್ತು ಸುಂದರವಾಗಿ ಮಲಗಿದ್ದಾಳೆ. ಅಲ್ಲಿ ನೋಡಿ.
ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪತ್ತು ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಹೇಳು ರುದ್ರ, ಹೇಳು.
ಆಪತ್ತು, ಅವಮಾನ, ಅಪಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅವಮಾನಗೊಳಿಸಿ ಆಪತ್ತು ತಂದೊದಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ
ಯಾರು ಅವನ ಚಾಂಡಾಲ? ನಿನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದ ಆ ಚಾಂಡಾಲ ಯಾರು? ಹೇಳು ರುದ್ರ, ಹೇಳು.
ಹೇಳು, ಯಾರವರು ಈ ರೀತಿ ಮಾಡಿದ್ದು ಹೇಳು.
ಆ ಕುಲಘಾತಕ ಬೇರೆ ಯಾರು ಅಲ್ಲ, ನಿಮ್ಮ ಉದರದಲ್ಲೇ ಜನಿಸಿದ ನಿಮ್ಮ ಮಗ ಮಹಾಂತೇಶ.
ಮಹಾಂತೇಶ, ಏನು ಏನು ಹೇಳ್ತಾ ಇದ್ದೀಯ ನೀನು? ಏನು ಹೇಳ್ತಾ ಇದ್ದೀಯ? ನನ್ನ ಮಗ ಮಾಡಿದನೆ ಈ ಕೃತ್ಯ ಎಂದು?
ಹೌದು, ನಿಮ್ಮ ಮಗ ಮಾಡಿದ ದುರಂತವಿದು.
ನನ್ ಮಗ ನನ್ ಮಗ ನನ್ ಮಗ ಈ ಕೃತ್ಯ ಕೈತಾನೆ.
ಪ್ರೀತಿಯ ಹೆತ್ತಪ್ಪನಿಗೆ ನಿಮ್ಮ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುತ್ತಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದಿರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾಗಿದ್ದಿರಿ. ಈ ಉಪಕಾರ ನಾನ್ಯಾವತ್ತೂ ಮರೆಯಲಾರೆ. ಆದರೆ ಮದುವೆಯ ಮೊದಲೇ ದಿನವೇ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ಒಂದು ನಡೆದೋಯ್ತು ಅಪ್ಪಾಜಿ. ಮನೆಯಲ್ಲಿ ನೀವು ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡಿರುವ ಧನರಾಜ್ ಧಣಿ ಮಗ ಮಹಾಂತೇಶ್ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹುಳೆಯನ್ನು ಹಿಂಡಿದ. ಅಪವಿತ್ರವಾದ ಈ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸೋದು ಮಹಾ ತಪ್ಪಂತ ತಿಳಿದು ನಾನಿವತ್ತು ಆತ್ಮಹತ್ಯೆ ಮಾಡಿಕೊಂಡೆ. ಇದು ನಿಮಗೆ ತಪ್ಪಂತ ಭಾವಿಸಿದರೆ ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಹಾಂತೇಶ, ಮಹಾಂತೇಶ, ಅರಮನೆಯಲ್ಲಿ ಪಾಠ ಪಠಿಸುವ ಅರಗಿಳಿ ಆಗುತ್ತಾನೆ ಅಂತ ತಿಳಿದುಕೊಂಡಿದ್ದೆ ನಾನು. ಆದರೆ ಕಟಕರ ಮಾತು ಕೇಳಿ ಹಸಿ ಮಾಂಸವನ್ನೆತ್ತಿರುವ ರಣ ಹತ್ತು ನೀನಾಗ್ತಿ ಅಂತ ನಾನು ತಿಳಿದುಕೊಂಡಿರಲಿಲ್ಲ.
ನನ್ನ ಮಗ ಇಂಥ ಮೋಸ ಮಾಡ್ತಾನೆ ಅಂತ ನಾನು ಕನಸು ಮನಸ್ಸಿನಲ್ಲಿ
ಯಾರು ನೆನೆಸಿರಲಿಲ್ಲ ಈ ಸನ್ನಿವೇಶವನ್ನು. ಆದ್ರೆ ಕನಸನ್ನು ನನಸು ಮಾಡಿಕೊಂಡು ಹೋದವನು ಈಗ ಇಲ್ಲಿಲ್ಲ. ಈಗ ಇಲ್ಲಿ ಉಳಿದುಕೊಂಡಿರುವರು ನಾವೀಗ ಮೂರು ಜನ. ಈ ಸುಂದರವಾದ ಸನ್ನಿವೇಶವನ್ನು ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಪಡಿಸಿಕೊಳ್ಳ್ರಿ. ನಿಮ್ಮ ಜನ್ಮಕ್ಕಿಟ್ಟ ನಾಚಿಕೆ.
ರುದ್ರ, ಏನ್ ಮಾತಾಡ್ತಾ ಇದೀಯ ನೀನು?
ಯಾಕೆ ನಿನ್ನ ಮನಸ್ಸಿಗೆ ನೋವಾಯ್ತಯವ್ವ? ಯಾಕಂದ್ರ ನಿನ್ನ ಮಗ ಮಾಡಿದ ತಪ್ಪು ನಿನಗೆ ಒಪ್ಪಿಗೆ ಆಗಿರ್ಬೇಕಲ್ಲ. ಯಾಕಂದ್ರ ನನ್ನ ಮಗಳು ಹುಟ್ಟಿ ನಿಮ್ಮ ಮನೆಗೆ ಕರ್ಕೊಂಡು ಬಂದಾಗ ನಿನ್ನ ಕೈಯಿಂದ ನನ್ನ ಮಗಳ ಕೊರಳಿಗೆ ಚಿನ್ನದ ಸರ ಹಾಕಿದ್ರಿ. ಯಾಕೆ ಗೊತ್ತಾ? ಆ ನಿಮ್ಮ ಮನೆ ಮುರುಕ ಮಗನಿಂದ ನನ್ನ ಮಗಳ ಮಾನ ಕಳೆಯುವುದಕ್ಕಾಗಿ ನೀವು ಕೊಟ್ಟ ಕಾಣಿಕೆ ಇರಬೇಕು. ಆ ಉಪಕಾರ ಇವತ್ತು ನಿಮ್ಮ ಮಗನಿಂದ ತೀರ್ಸ್ಕೊಂಡ್ಬಿಟ್ರಲ್ಲ ನೀವು.
ಬೇಡಪ್ಪ, ಬೇಡ. ದಯವಿಟ್ಟು ಮನಸ್ಸು ನೋವಾಗುವ ಹಾಗೆ ಮಾತ್ರ ಮಾತಾಡೋದಕ್ಕೆ ಹೋಗ್ಬೇಡ.
ಮಹಾದೇವಿ, ನೀನು ಸ್ವಲ್ಪ ಮೌನ ತಾಳಿ ನಿಲ್ಲು, ಮಧ್ಯದಲ್ಲಿ ಮಾತನಾಡಬೇಡ. ಮಾತಾಡು ರುದ್ರ, ಏನ್ ಮಾತಾಡಬೇಕಾಗಿದೆ ಮಾತಾಡ್ಬಿಡಪ್ಪ. ಇದಕ್ಕ ನನ್ನ ಅಭ್ಯಂತರವೇನೂ ಇಲ್ಲ. ಯಾಕಂದರೆ ತಪ್ಪು ಮಾಡುವ ಮಕ್ಕಳನ್ನು ಹೆತ್ತಿದ್ದು ಹಡಿದವರ ಕರ್ಮ, ಹಡಿದವರ ಕರ್ಮ. ಆ ಕರ್ಮ ಕಳೆದುಕೊಳ್ಳುವುದು ಎತ್ತವರ ಧರ್ಮ ಅಂದಾಗ ನಿನ್ನ ಮಾತಿನಿಂದ ನಾವು ಸಿಟ್ಟಾಗಬಾರ್ದು. ಆದ್ರ ಇಷ್ಟ, ನೀ ಕಳೆದುಕೊಂಡ ಮಾನ ಮಗಳು ಮತ್ತೆ ಮರಳಿ ಬರಲಾರುವ, ಮತ್ತೆ ಮರಳಿ ಬರಲಾರದು. ಅದಕ್ಕಾಗಿ
ಅದಕ್ಕಾಗಿ ನಿನ್ನ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡ್ಲೆ?
ಮರೆತು ಬಿಡು ಅಂತ ಹೇಳಲು ನಾನೇನು ಹುಚ್ಚುನಲ್ಲೋ, ನಾನೇನು ಹುಚ್ಚುನಲ್ಲ. ಎಚ್ಚರ ತಪ್ಪಿ ನನ್ನ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ನನಗೆ ಬಿಟ್ಟುಕೊಡು, ನನಗೆ ಬಿಟ್ಟುಕೊಡು. ಅದು ನಿನ್ನ ಕೈಯಿಂದ ಆಗಬಾರ್ದು. ಹತ್ತು ಜನರಿಗೆ ನ್ಯಾಯ ಹೇಳಿದ ನಾನು ನನ್ನ ಮಗನಿಗೆ ನಾನು ಶಿಕ್ಷೆ ಕೊಡದೆ ಹೋದ್ರೆ ಆ ಶಿವನೂ ಸಹ ಮೆಚ್ಚಲಾರನೋ, ಆ ಶಿವನೂ ಸಹ ಮೆಚ್ಚಲಾರ. ಅದಕ್ಕಾಗಿ ನಿನ್ನ ಹತ್ರ ಒಂದೇ ಒಂದು ಭಿಕ್ಷೆ ಕೇಳ್ತೀನೋ, ಅದು ಮಾತ್ರ ನೀನು ಇಲ್ಲ ಅಂತ ಹೇಳಬಾರ್ದಪ್ಪ, ಹೇಳಬಾರ್ದು.
ಏನು ಕೇಳ್ರಿ, ಏನ್ ಕೇಳು?
ರುದ್ರ, ಸುತ್ತ ನಲವತ್ತು ಹಳ್ಳಿಯ ಜನರ ಮನಿತನದಲ್ಲಿ ನನ್ನ ಮನಿತನ ನ್ಯಾಯವಂತನ ಮನಿತನ, ಮಾನವಂತನ ಮನಿತನ. ಇಂಥ ಮನಿತನದಲ್ಲಿ ಹುಟ್ಟಿದ ಮಗ ಇಂಥ ಕೀಳು ಕೆಲಸ ಮಾಡಿದ್ದಾನೆಂದು ಮಂದಿ ಗೊತ್ತಾದ್ರ ಊರ್ ಜನ ನನ್ನ ಮನಿತನದ ಮಾನ ಮಣ್ಣು ಪಾಲಾಗಿ ಹೋಗುತ್ತೋ, ಮಣ್ಣು ಪಾಲಾಗಿ ಹೋಗುತ್ತೆ. ಅದಕ್ಕಾಗಿ
ಅದಕ್ಕೋಸ್ಕರ ಏನ್ ಮಾಡ್ಬೇಕು ಈಗ ನಾನು? ಏನ್ ಮಾಡ್ಬೇಕು ಹೇಳ್ರಿ?
ರುದ್ರ, ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಯಾರಿಗೂ ಗೊತ್ತಾಗಲಾರ್ದಂತಾಗ ಇದು ಆಕಸ್ಮಿಕ ಸಾವು ಅಂತ ಮುಚ್ಚಾಕ್ಬೇಕು. ಇದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು ಅಂತ ಮುಚ್ಚಾಕ್ಬೇಕು. ಆ ಈ ಒಂದು ಮಾತು ನೀನು ನಡೆಸಿಕೊಡ್ತೀಯನಪ್ಪ, ನಡೆಸಿಕೊಡು.
ಆಯ್ತ್ರಿ, ಆಯ್ತು. ನಿಮ್ಮ ಮನೆಯ ಅನ್ನ ಉಂಡು ಋಣಕ್ಕಾಗಿ ನಾನು ನಿಮ್ಮ ಮಾತನ್ನು ನಡೆಸಿಕೊಡ್ತೀನಿ. ಆದ್ರ ನಿಮ್ಮ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡದೆ ಹೋದ್ರ
ನಾನು ಮಾನವಂತರ ಮನಿತನದಲ್ಲಿ ಹುಟ್ಟಿದವನು. ಕಾದು ನೋಡೋ, ಕಾದು ನೋಡೋ.
ಬೇಡಿ, ದಯವಿಟ್ಟು ಆ ವಿಚಾರ ಮಾತ್ರ ಮಾಡಬೇಡಿ. ಅದಕ್ಕೆ ಏನಾದ್ರೂ ಒಂದು ಪರಿಹಾರ ಕಂಡುಹಿಡಿಯಿರಿ. ಆದ್ರೆ ದಯವಿಟ್ಟು ನನ್ನ ಮಗನಿಗೆ ಈ ಊರಿಂದ ಹೊರದಬ್ಬಿ.
ಮಹಾದೇವಿ, ಇದು ನಿನಗೆ ಗೊತ್ತಾಗಲಾರದು. ಮೊದಲು ನೀನು ಮುಂದೆ ಸಾಗು. ರುದ್ರ, ನಿನ್ನ ಮಗಳ ಶವ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡ್ಕೊಳಪ್ಪ, ಮಾಡ್ಕೋ. ನಾನು ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸ್ತೀನಪ್ಪ, ಹೇಳಿ ಕಳಿಸ್ತೀನಿ.